Hi friends, welcome back to All in One Gowdthi Kannada channel. ನಾನು ನಿಮ್ಮ ಚಾಂದಿನಿ ಗೌಡ. ಹೇಗಿದ್ದೀರಾ ಎಲ್ಲರೂ? ಅಂಡ್ ಮೇನ್ ಹೊರಗೆ ಹೋಗುವಾಗ ಎಲ್ಲರೂ ಪ್ಲೀಸ್ ಫೇಸಿಗೆ ಮಾಸ್ಕ್ ಹಾಕೊಳ್ಳಿ ಅಂಡ್ ಪಾಕೆಟ್ ಅಲ್ಲಿ ಅವ್ರ ವ್ಯಾಲೆಟ್ ಅಲ್ಲಿ ಒಂದು ಸ್ಯಾನಿಟೈಸರ್ ಇಟ್ಕೊಳ್ಳಿ. ತುಂಬಾ ಹೈಜಿನ್ ಆಗಿರಿ. ಇವಾಗಿನ ಸಿಚುವೇಶನ್ ಅಲ್ಲಿ ಹೊರಗೆ ಹೋಗುವಾಗ ಇವೆರಡು ಇಲ್ದಲೆ ನೀವು ಯಾರು ಮನೆಯಿಂದ ಹೊರಗೆ ಹೋಗ್ಲೇಬೇಡಿ. ಅಂಡ್ ಇವತ್ತು ನಾನು ಸ್ವಲ್ಪ ಸ್ಪೆಷಲ್ ವ್ಯಕ್ತಿಗಳನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಅಂಡ್ ನಾನು ಬೆಂಗಳೂರಿಗೆ ಬಂದು ಆಲ್ಮೋಸ್ಟ್ ಫೋರ್ ಮಂತ್ಸ್ ಆಯ್ತು. ಈ ಫೋರ್ ಮಂತ್ಸ್ ಅಲ್ಲಿ ನನ್ನ ಪಿ ಜಿಯಲ್ಲಿ ನನಗೆ ಸ್ವಲ್ಪ ಜನ ಫ್ರೆಂಡ್ಸ್ ಆಗಿದ್ದಾರೆ ಅಂಡ್ ಅವರು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ. ಸೊ ಇಷ್ಟ ದಿನ ಆದ್ರೂ ನಾನು ನನ್ನ ಫ್ರೆಂಡ್ಸ್ ನಿಮಗೆ ಪರಿಚಯ ಮಾಡಿಸ್ಲಿಲ್ಲ ಅಂದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಫ್ರೆಂಡ್ ನ ಫ್ರೆಂಡ್ಸ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಅಂಡ್ ಅದ್ರ ಜೊತೆ ನಾ ನಮ್ಮ ಮತ್ತಿಕೆರೆ ಮಾರ್ಕೆಟ್, ಸೊ ಅಲ್ಲೂ ತುಂಬಾ ಮಲ್ಲೇಶ್ವರಂ ತರ ಕಮರ್ಷಿಯಲ್ ಸ್ಟ್ರೀಟ್ ತರ ಅಷ್ಟು ದೊಡ್ಡ ಇಲ್ಲ ಅಂದ್ರೆ ಸ್ಮಾಲ್ ಆಗಿ ಒಂಥರ ಪರ್ಚೇಸ್ ಮಾಡೋ ಥಿಂಗ್ಸ್ ಎಲ್ಲ ಇದೆಯಂತೆ. ಮೀನ್ಸ್ ಅದೇ ಶಾಪಿಂಗ್, ಹೆಣ್ಮಕ್ಳು ವಿಂಡೋ ಶಾಪಿಂಗ್ ಅಂತಾರಲ್ಲ ಆ ತರ ಮಾಡ್ಬೋದಂತೆ. ನಾನು ಇದುವರೆಗೂ ಹೋಗಿಲ್ಲ, ಇಲ್ಲೇ ಇದ್ದು ಇಷ್ಟ ದಿನ ಆದ್ರೂ ನಾನು ಹೋಗೇ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಗ್ಯಾಂಗ್, ನನ್ನ squad ಜೊತೆ ನಾನಿವತ್ತು ಮತ್ತಿಕೆರೆಗೆ ಮೀನ್ಸ್ ಮತ್ತಿಕೆರೆ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಅದ್ರ ವಿಡಿಯೋನು ನಿಮಗೆ ಹಾಕ್ತೀನಿ, ಹೇಗಿದೆ ಅಂತ ನಿಮಗೊಂದು ವಿಡಿಯೋ ತೋರಿಸ್ತೀನಿ. ಅದ್ರ ಜೊತೆ ನನ್ನ ಒಂದು ಸೈನ್ಯನ ಇವತ್ತು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂಡ್ ಇವತ್ತಿನ ವಿಡಿಯೋ ನೋಡಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, because ನೋಟಿಫಿಕೇಶನ್ಗೋಸ್ಕರ. ಅಂಡ್ ನನ್ನ Instagram I D Chandini Gowda nineteen ಅಂತ ಇದೆ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಅಲ್ಲೂ ನೀವು ಬಂದು ಫಾಲೋ ಮಾಡ್ಬೋದು ನನ್ನ. ಇವತ್ತು ನಾನು ಯಾವುದೇ ತರದ ಪ್ರಾಡಕ್ಟ್ ಆಗ್ಲಿ ಯಾವ್ದ್ರ ಬಗ್ಗೆನೂ ನಾನು ಇವತ್ತು ಹೇಳ್ತಿಲ್ಲ. ಫುಲ್ಲು ಇವತ್ತು ಚಾಂದಿನಿ ವ್ಲಾಗ್ ಆಗಿರುತ್ತೆ. ಆಫ್ಟರ್ ಲಾಂಗ್ ಲಾಂಗ್ ಟೈಮ್ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ನೋಡೋಣ ಜನಗಳಿಗೆ ಎಷ್ಟು ಜನಕ್ಕೆ ಇದು ಇಷ್ಟ ಆಗುತ್ತೆ ಅಂತ ಅನ್ಕೊಂಡು. ಅಂಡ್ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಿಮಗೆ ನನ್ನ ಫ್ರೆಂಡ್ಸ್ ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸೊ ನನಗೆ ಇಲ್ಲಿ ಮೂರ್ ಜನ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ. ಅದ್ರಲ್ಲಿ ಶ್ರೀ ಮಾಡ್ಕೊಂಡು ಹರಟೆ ಹೊಡ್ಕೊಂಡು ಆಮೇಲೆ ಮಲ್ಕೊಂತೀವಿ. ಸೊ ಇವಾಗ ನಾನು ಅವರಿಬ್ರು ಇನ್ನೂ ಬಂದಿಲ್ಲ, ಅಷ್ಟರಲ್ಲಿ ಶ್ರೀ ಬಂದಿದ್ದಾಳೆ. ಶ್ರೀನ ಪರಿಚಯ ಮಾಡಿಸ್ತೀನಿ. ಎಲ್ಲ ಸ್ವಲ್ಪ ನಾಚಿಕೆ,
ನಾಚಿಕೆ ಹೌದು ಇಷ್ಟೇ.
ಸೊ ಇವಳೆ ಶ್ರೀ, ನನಗೆ ಫಸ್ಟ್ ಫ್ರೆಂಡ್ ಆಗಿದ್ದು ಇವಳೆ.
ಹಾಯ್ ಹಾಯ್.
ಇದು ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಸ್ವಲ್ಪ ಎಲ್ಲ ನಾಚಿಕೆ ಒಂಥರ ಕ್ಯಾಮ್ರಾ ಮುಂದೆ ಬರಕ್ಕೆ. ಇನ್ನ ಮುಂದಿನ ವಿಡಿಯೋದಲ್ಲಿ ಇವರೆಲ್ಲರೂ ಇದ್ದೇ ಇರ್ತಾರೆ, ಇವ್ರನ್ ಬಿಟ್ಟು ವಿಡಿಯೋ ಮಾಡಲ್ಲ. ಅಂದ್ರೆ ಮೀನ್ಸ್ ಇವಾಗ ಔಟ್ ಸೈಡ್ ಶಾಪಿಂಗ್ಗೆ ಹೀಗೇನಾದ್ರೂ ಹೋಗೋದಿದ್ರೆ ಇವ್ರು ನನ್ನ ಜೊತೆ ನನ್ ಗ್ಯಾಂಗ್ ಇದ್ದೇ ಇರುತ್ತೆ. ಆ, ನೀವೆಲ್ಲರೂ ನೋಡ್ಬೋದು. ನೆನ್ ಎಲ್ಲರ ಹೆಸರು ನೆನ್ಪಿಟ್ಕೊಳ್ಳಿ,
ನನ್ನ ಹೆಸರು ಬಿಟ್ಟು.
ಎಲ್ಲರ ಹೆಸರು ನೆನ್ಪಿಟ್ಕೊಂಡಿರಿ. ತುಂಬಾ ಜನ ನನಗೆ ಲಿಪ್ಸ್ಟಿಕ್ ಇನ್ ಶೇಡ್ ಕೇಳ್ತಾ ಇದ್ರಿ. ಸೊ ಆ ಒಂದು ವಿಡಿಯೋನ ನಾನು ನೆಕ್ಸ್ಟ್ ಹಾಕ್ತಾ ಇದ್ದೀನಿ. ನಿಮಗೆ ನನ್ನ ಲಿಪ್ಸ್ಟಿಕ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಸೊ ಮಿಸ್ ಮಾಡ್ದಲೆ ನೋಡಿ. ಬರೀ ನೀವು ತಮ್ಲೈನು ಅವ್ರ ಪಿಕ್ ನೋಡಿ ನೋಡ್ಲೋ ಬೇಡವೋ ಅಂತ ಏನಾದ್ರು ಸೆಲೆಕ್ಟ್ ಮಾಡ್ತಿದ್ದೀರೋ ಗೊತ್ತಿಲ್ಲ ನನಗೆ. ಒಳ್ಳೊಳ್ಳೆ ಕಂಟೆಂಟ್ ಇರೋ ಒಳ್ಳೊಳ್ಳೆ ವಿಷಯ ಇರೋ ವಿಡಿಯೋಸ್ಗಳೇ ವ್ಯೂಸ್ ಆಗಲ್ಲ. ಬಟ್ ನನ್ನ ಒಂದು ಕರ್ತವ್ಯ, ನನ್ನ ಡ್ಯೂಟಿ, ನಾನು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಮಾಡಾಕೋದು. ಸೊ ನಾನು ಮಾಡಿ ಮೀನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ. ನೀವು ನನ್ನ ಚಾನಲ್ಗೆ ಬಂದಾಗ ಅವರು ಬೇರೆ ಯಾವ್ದಾದ್ರು ವಿಡಿಯೋ ನೋಡಿದಾಗ ಒಂದ್ಸರಿ ಎಲ್ಲ ವಿಡಿಯೋಸ್ಗಳನ್ನ ನೋಡಿ ಇಷ್ಟ ಆದ್ರೆ ಲೈಕ್ ಮಾಡಿ. ಸೊ ಆಗ್ಲೇ ನೀವು ಶ್ರೀನ ತೋರಿಸ್ದೆ, ಶ್ರೀನ ನೋಡಿದ್ರಿ. ಸೊ ಇದು ವೈಷ್ಣವಿ ಅಂಡ್ ಇದು ಅಂಬಿಕಾ.
ಹಾಯ್.
ಇವ್ರಿಬ್ರು ಸಹ ನಾನು ಇಲ್ಲಿಗೆ ಹೋಗೇ ಇರಲಿಲ್ಲ. ಹಾಗಾಗಿ ಹೋಗೋಣ ಬಾ ಅಂತ ಅಂದಾಗ ನಾನು ಫುಲ್ಲು ಎಕ್ಸೈಟಾಗಿ ಸರಿ ನೋಡೋಣ ಹಿಂಗಿದೆ ಅಂತ ಅಂದ್ಕೊಂಡು ಹೊರಟೆ. ಬಟ್ ಇದೇನಂದ್ರೆ ತುಂಬ ಬರೀ ಶಾಪಿಂಗೇ ಅಂತ ಅಲ್ಲ, ಒಂಥರ ಮಾರ್ಕೆಟ್ ಅನ್ನೋ ಥರ. ಇಲ್ಲಿ ವೆಜಿಟೇಬಲ್ಸಿಂದ ಹಿಡ್ದು ಫ್ಲವರ್ಸಿಂದ ಹಿಡ್ದು ಬೇಕಾಗಿರೋ ಥಿಂಗ್ಸ್, ಬ್ಯಾಗ್ಸ್ ಎಲ್ಲದರಿಂದ ಹಿಡ್ದು ಪ್ರತಿಯೊಂದು ಇದೆ. ಇದು ಒಂಥರ mixed market. And night pants, tops ಎಲ್ಲದೂ ಅಷ್ಟೇ ತುಂಬ ಆಫರ್ಡಬಲ್ ಪ್ರೈಸಲ್ಲೇ ಇತ್ತು. ಆರಾಮಾಗಿ ತೊಗೋಬೋದು. ಬರೀ ಫಿಫ್ಟಿ, ಹಂಡ್ರೆಡು, ಒನ್ ಟ್ವೆಂಟಿ ಈ ಥರ ಎಲ್ಲ ಇತ್ತು. ಬಟ್ ನಾನು ತೊಗೊಳ್ಲಿಲ್ಲ, ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದೆ, ಹಾಗಾಗಿ ನಾನು ತೊಗೊಂಡಿರಲಿಲ್ಲ. ಲಾಸ್ಟ್ ಟೈಮ್ ಅಂದರೆ ಕೋರ್ಮಂಗ್ಲಾದಲ್ಲಿ ತೊಗೊಂಡಿದ್ನಲ್ಲ, ಸೊ ಅದು ಇಲ್ಲೇನೋ ನಾನು ತೊಗೊಳ್ಲಿಲ್ಲ ಸದ್ಯಕ್ಕೆ. ಬಟ್ ತುಂಬ ಕ್ರೌಡ್ ಏನು ಇರಲಿಲ್ಲ. ಗಣಪತಿ ಸ್ಟ್ಯಾಚುಗಳು, ಮೀನ್ಸ್ ಗೌರಿ ಮತ್ತು ಗಣಪತಿ ಮೂರ್ತಿಗಳೆಲ್ಲ ಸೇಲ್ ಮಾಡ್ತಾಯಿದ್ರು. ಇಲ್ಲಿ ವಿಶೇಷತೆ ಏನಂತ ಅಂದರೆ ನೈಟ್ ಹೊತ್ತು ಸಮೇತ ವೆಜಿಟೇಬಲ್ಸ್ಗಳು ಮಾರ್ತಾಯಿದ್ರು. ಸೊ ನನಗೆ ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ಅದೇ ಈವ್ನಿಂಗ್ ತನಕ ಇಟ್ಕೊತಾರೆ, ಆಮೇಲೆ ಹೋಗ್ತಾರೆ. ಬಟ್ ಇಲ್ಲೇನಂದರೆ ಈವ್ನಿಂಗ್ ಸಮೇತ ವೆಜಿಟೇಬಲ್ಸ್ ಎಲ್ಲ ಮಾರ್ತಾಯಿದ್ರು. ಫ್ಲವರ್ಸ್ ಅಂತೂ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ವು. ಬಟ್ ನಾನು ಬರೀ ಒಂದು ಕಡೆ ಮಾತ್ರ ವೀಡಿಯೋ ಮಾಡಿದ್ದೀನಿ. ಬಟ್ ತುಂಬ ಕಡೆ ಇತ್ತು ಫ್ಲವರ್ಸ್ಗಳು, ವೆರೈಟಿ ವೆರೈಟಿ ಫ್ಲವರ್ಸ್ಗಳಿದ್ವು.
ಗಣಪತಿ ಗೌರಿ ಮೂರ್ತಿಗಳು ಸಹ ತುಂಬ ಚೆನ್ನಾಗಿತ್ತು. ನನಗೆ ಡೀಟೇಲಾಗಿ ವೀಡಿಯೋ ಮಾಡೋಣಂದರೆ ಎಲ್ಲರೂ ಹಿಂಗೆ ಕ್ಯಾಮ್ರಾ ಇಟ್ಕೊಂಡಿದ್ದ ತಕ್ಷಣ ಜನಗಳೆಲ್ಲ ಹಿಂಗೆ ನೋಡೋರು, ಅಲ್ಲಿಗೆ ಒಂಥರ ಏನೋ ಒಂಥರ ಮುಜುಗರ ಥರ ಆಗೋದು. ಹಂಗಾಗಿ ಸ್ವಲ್ಪ ಲೈಟಾಗಿ ಎಷ್ಟೆಷ್ಟು ಬೇಕು ಅಂತ ಮಾಡಿಕೊಂಡೆ. ನೆಕ್ಸ್ಟ್ ಟೈಮ್ ನಾನು ಹಿಂಗೆ ಹೊರಗೆ ಹೋದಾಗ ನಿಮಗೆ ಪೂರ್ತಿ ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. ಇಷ್ಟರಲ್ಲಿ ನನಗೆ ಮೇಯ್ನ್ ಅಟ್ರಾಕ್ಷನ್ ಆಗಿದ್ದು ಅಂದರೆ ಈ ಫ್ಲವರ್ಸು ತುಂಬ ಇಷ್ಟ ಆಯಿತು. ನೀವು ಈ ಕಡೆ ಬಂದರೆ ಈ ಥರ ಇದ್ದರೆ ತಗೊಳ್ಳಿ. ಇದು ವಾಷೇಬಲ್ಲು, ಬಟ್ಟೆಯಲ್ಲಿ ಮಾಡಿರೋದಂತೆ. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದೇ ಇಷ್ಟು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ನೆಕ್ಸ್ಟ್ ನಾವು ಪಿ ಜಿಗೆ ಹೊರಟ್ವಿ. ಫ್ರೆಂಡ್ಸ್, ಅಂತೂ ಇಂತೂ ಹೋಗಿ ಬಂದ್ವಿ. ಮಾಸ್ಕ್ ಅಂತೂ ಇಂತೂ ಹೋಗಿ ಬಂದ್ವಿ. ಬಟ್ ಮಲ್ಲೇಶ್ವರಮ್ಮು ಹಂಗೆ ಕಂಪೇರ್ ಮಾಡ್ಕೊಂಡ್ರೆ ಅಷ್ಟೊಂದು ಕ್ರೌಡ್ ಇರಲಿಲ್ಲ. ಬಟ್ ಹಬ್ಬ ಇರೋದ್ರಿಂದ ಯಾ ನನಗಂತೂ ಸರಿಯಾಗಿ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ನೋಡೋಣ ಎಲ್ಲ ನೀಟಾಗಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಹೋದೆ, ಬಟ್ ಆಗಲಿಲ್ಲ. ಆದರೂ ಸ್ವಲ್ಪ ಹಂಗೆ ಮೇಲ್ಮೇಲೆ ವೀಡಿಯೋಸ್ ಮಾಡಿದ್ದೀನಿ, ಅದನ್ನೇ ಇವಾಗ ನಾವು ನಿಮಗೆ ಶೇರ್ ಮಾಡಿರೋದು. ಆ್ಯಂಡ್ ನಾನೇನು ತಗೊಂಡೆ ಅಂದರೆ ಇದನ್ನು ತಗೊಂಡಿದ್ದು ನನಗೆ ತುಂಬ ಅಂದರೆ ತುಂಬ ಇಷ್ಟ. ನಮ್ಮ ಕಡೆ ಇದನ್ನ ನಮ್ಮ ಕಡೆ ಗೊತ್ತಿಲ್ಲ, ನಾನು ಇದನ್ನ ಬೋರೆ ಹಣ್ಣು ಅಂತ ಕರಿತೀನಿ. ನನಗಂತೂ ತುಂಬ ಇಷ್ಟ. ಇಷ್ಟೂ ಬೇಕಿರೋ ಒಂದೇ ಸರಿ ನಾನು ತಿಂದ್ಬಿಡ್ತೀನಿ. ಅಲ್ಲೋಗಿ ನೋಡಿದ ತಕ್ಷಣ ಖುಷಿ ಆಗ್ಬಿಡ್ತು, ಅದಕ್ಕೋಸ್ಕರ ಏನು ತಗೊಂಡಿಲ್ಲ, ಇದೊಂದು ಮಾತ್ರ ತಗೊಂಡು ಬಂದೆ. ಸೊ ಆಮೇಲೆ ಇವಾಗ ಊಟ ಟೈಮು, ಸೊ ಊಟ ಬರುತ್ತೆ. ಅದಾದ್ಮೇಲೆ ತಿಂದೇ ಮಲಗೋದು ನಾನು, ಹಂಗೆ ಅಂತೂ ಮಲಗಲ್ಲ, ಒಂದೆರಡು ಮೂರಾದ್ರೂ ತಿಂದ್ಬಿಟ್ಟು ಮಲಗ್ತೀನಿ. ಅದೇ ಬೋರೆ ಹಣ್ಣು ಅಂತ ಅಂತಾರೆ, ಗೊತ್ತಿಲ್ಲ, ಬೇರೆ ಎಲ್ಲ ಒಬ್ಬೊಬ್ರು ಒಂದೊಂದ್ ಥರ ಕರೀತಾರೆ, ಅಂದ್ರೆ ಬೇರೆ ಹೆಸರು ಇರುತ್ತೆ. ಇಷ್ಟ ನಾನು ತಗೊಂಡಿರೋದು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಶೇರ್ ಮಾಡಿ. ಅಂಡ್ ಹೊಸ್ದಾಗಿ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ತಪ್ಪದೆ ವಾಚ್ ಮಾಡಿ, because views ಕಮ್ಮಿ ಆಗ್ತಾ ಇದೆ, ಯಾಕಂತ ಗೊತ್ತಿಲ್ಲ. ಸೊ ಇನ್ಮೇಲೆಲ್ಲ ನೋಡ್ತೀರಾ ಅಂತ ಅನ್ಕೊಂತೀನಿ. ಇವತ್ತಿಂದು ಸ್ವಲ್ಪ ವ್ಲಾಗ್ ತರ ಇತ್ತು, ಹಂಗಾಗಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇನ್ಮೇಲೆ ಇದೇ ತರ ಸ್ವಲ್ಪ ಹೊರಗಿನ ಕಂಟೆಂಟು ಇರುತ್ತೆ ಅಂಡ್ ನಿಮಗೆ ಬೇಕಾಗಿರೋಂಥ ಇನ್ಫಾರ್ಮೇಶನ್ ಕೊಡುವಂಥ ವಿಡಿಯೋ ಸಮೇತ ಇರುತ್ತೆ. ಸೊ ಇವತ್ತು ನಾನು ಇಲ್ಲಿಗೆ ವಿಡಿಯೋಸ್ ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ಅಂಡ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ನಿಮಗೆ ಒಂದು ಏನಂತಾರೆ, ಒಂದು ಎಕ್ಸೈಟಿಂಗ್ ಆಗಿರುವಂತ ಒಂದು ಅನೌನ್ಸ್ಮೆಂಟ್ ಇದೆ, ಎಲ್ಲರಿಗೂ ಅದು ಇಷ್ಟ ಆಗುತ್ತೆ, ಎಲ್ಲರೂ ಖುಷಿ ಪಡ್ತೀರಾ. ಸೊ ಏನು ಎಂತ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇಡ್ತೀನಿ. ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆ, ಎಲ್ಲರಿಗೂ ಒಳ್ಳೇದಾಗ್ಲಿ, ಬೇಗ ಕೊರೋನಾ ಹೋಗ್ಲಿ, ಆ, ಎಲ್ಲ ಮಾಸ್ಕ್ ರಿಮೂವ್ ಮಾಡಿ ಓಡಾಡೋ ಥರ ಆಗಲಿ ಅಂತ ಎಲ್ಲರೂ ಪ್ರೇಯರ್ ಮಾಡ್ಕೊಳ್ಳಿ. ನಾನು ಅಷ್ಟೇ ಪ್ರೇಯರ್ ಮಾಡ್ಕೊತೀನಿ. ಆ, ಮನೆಗೆ ಹೋಗೋದೋ ಏನೋ ಗೊತ್ತಿಲ್ಲ, ಇನ್ನೂ ಡಿಸೈಡ್ ಆಗಿಲ್ಲ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸಿಗೂ ಎಲ್ಲರಿಗೂ happy Gauri Ganesha festival. And ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.